ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮಸಮುದ್ರ ರಸ್ತೆಯಲ್ಲಿ ಇದರಲ್ಲಿನ ಫಿರ್ಯಾದಿ ಹದಿನೇಳು ವರ್ಷದ ಯುವತಿ ತನ್ನ ಯಾರ ಜೊತೆಗೆ ಆಕೆಯ ಮದುವೆ ಫಿಕ್ಸ್ ಆಗಿತ್ತು ಇನ್ನೂ ಮದುವೆ ಆಗಿಲ್ಲ ಮದುವೆ ಫಿಕ್ಸ್ ಆಗಿತ್ತು ಮುಂದೆ ಮದುವೆ ಮಾಡ್ಕೋಬೇಕು ಅನ್ನುವ ಸಂದರ್ಭದಲ್ಲಿ ಅಂದರೆ ಮುಂದೆ ಮದುವೆ ಅನ್ನೋ ಪ್ಲಾನ್ ಅಲ್ಲಿದ್ದರು ಅವರು ಶಿವಕುಮಾರ್ ಅಲಿಯಾಸ್ ತೇನ್ ತಂದೆ ಜಯಶೀಲನ್ ಇವರು ಕೆಜಿಎಫ್ ನ್ಯೂ ಮಾಡಲ್ ಹೌಸ್ ವಾಸಿಯಾಗಿರ್ತಾರೆ ಮೂವತ್ತೊಂದು ವರ್ಷ ವಯಸ್ಸಿನವರು ಶಿವಕುಮಾರ್ ಮತ್ತು ಈ ಹದಿನೇಳು ವರ್ಷದ ಯುವತಿ ಸ್ಕೂಟರ್ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಕಾಮಸಮುದ್ರ ಕಡೆಗೆ ಯಾರೋ ನಾಲ್ಕು ಜನ ಆರೋಪಿತರು ಎರಡು ಮೋಟರ್ ಸೈಕಲ್ನಲ್ಲಿ ಬಂದು ಶಿವಕುಮಾರ್ ಮೂವತ್ತೊಂದು ವರ್ಷ ಈತನನ್ನು ಈತನಿಗೆ ಒಂದು ಆಯುಧದಿಂದ ತಲೆಗೆ ಹಲ್ಲೆ ಮಾಡಿ ಹಲ್ಲೆ ಮಾಡಿದಾಗ ಆತ ಶಿವಕುಮಾರ್ ಅಲ್ಲಿಂದ ತಪ್ಪಿಸ್ಕೊಳ್ಳಲು ಪ್ರಯತ್ನ ಮಾಡ್ತಾನೆ ನಂತರ ಅವರು ಆತನನ್ನ ಹಿಂಬಾಲಿಸಿಕೊಂಡು ಹೋಗಿ ಹಲ್ಲೆ ಮಾಡಿ ಕೊಲೆ ಆಗಿರುವುದಾಗಿ ಈ ಹದಿನೇಳು ವರ್ಷದ ಯುವತಿ ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿರ್ತದೆ ಇದರಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಪ್ರತ್ಯಕ್ಷ ಸಾಕ್ಷಿಯಾದ ಈ ಯುವತಿಯಿಂದ ನಾವು ಪಡಿತಾ ಇದ್ದೀವಿ ಪಡ್ಕೊಂಡು ಇದರಲ್ಲಿ ಯಾರು ಆ ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಆದಷ್ಟು ಬೇಗ ಅವರನ್ನು ಕಾನೂನುಗೊಳಪಡಿಸುವ ಪ್ರಕ್ರಿಯೆಯನ್ನು ಮಾಡುತ್ತೇವೆ